ನಮಸ್ಕಾರ, ನಾನು ರವಿ ಶೆಟ್ಟಿ ಬೈಂದೂರ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್. ಇವತ್ತು ಏನು ಈ ಪತ್ರಿಕಾ ಮಾಧ್ಯಮಕ್ಕೆ ಹೇಳಿಕೆ ಕೊಡೋದು ಏನಂತ ಹೇಳಿದರೆ, ಬಹಳ ಕೆಳವರ್ಗ ಮತ್ತು ಮಧ್ಯಮ ವರ್ಗದವರು ಬದುಕೋದು ಬಹಳ ಕಷ್ಟಕರವಾಗಿದೆ. ಏನು ಅಂತ ಹೇಳಿದರೆ, ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನ ನಾವು ಉದ್ಯಮಿಗಳಾಗಬೇಕು, ನಾವು ಎಲ್ಲರಂತೆ ಬಾಳಬೇಕು, ಒಂದು ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಬಹಳಷ್ಟು ಕಷ್ಟವನ್ನು ಪಟ್ಟು ಸಾಲ ಸೂಲಗಳನ್ನು ಮಾಡಿ, ಹೆಂಡತಿ ಮಕ್ಕಳ ಒಡವೆಗಳನ್ನು ಮಾ ಹರಾಜು ಇದರಲ್ಲಿ ಮಾರಿ ಒಂದು ಸಣ್ಣ ಉದ್ಯಮನ ಶುರು ಮಾಡ್ತಾರೆ. ಅದೇ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಅಥವಾ ಬೀಡ ಅಂಗಡಿ ಆಗಿರ್ಬೋದು ಅಥವಾ ಚಿಲ್ಲರೆ ಅಂಗಡಿಗಳಾಗಿರ್ಬೋದು. ಇವತ್ತಿನ ದಿನ ಏನಾಗ್ತಾ ಇದೆ ಅಂತ ಹೇಳಿದರೆ, ಬೇಕರಿ ಮತ್ತು ಬೀಡ ಅಂಗಡಿ ಮತ್ತು ಏನು ಕಾಂಡಿಮೆಂಟ್ಸ್ಗಳ ಮಾಲೀಕರು ಮತ್ತು ಕಾರ್ಮಿಕರನ್ನ ಸಮಾಜ ಅಸ್ಪೃಶ್ಯ ಅಂತ ನೋಡ್ತಾ ಇದೆ. ಒಂದು ಸಿಗರೆಟ್ಟು ಬೇಕು ಅಂತ ಕೇಳೋದಾದ್ರೂ ಕೂಡ ಅವರ ತಾಯಿ ಹೆಸರನ್ನು, ಅಕ್ಕನ ಹೆಸರನ್ನು ಕರೆದುಬಿಟ್ಟು ಒಂದು ಸಿಗರೇಟು, ಒಂದು ಬೀಡಿ ಕೊಡು ಅಥವಾ ಒಂದು ಟೀ ಕೊಡು ಅಂತ ಕೇಳುವಂಥ ಒಂದು ಕೆಳ ಒಂದು ಇದು ಶುರುವಾಗಿದೆ. ಅದು ಅಲ್ಲದೆ ರೌಡಿಗಳು, ಕಳ್ಳಕಾಕರು ಬಂದು ಹೆದರಿಸಿ ಪುಕ್ಷಟೆ ಪುಕ್ಕಟೆಯಾಗಿ ತೆಗೆದುಕೊಂಡು ಹೋಗುವಂಥದ್ದು. ಕೆಲವು ಕಡೆ ಪೊಲೀಸ್ ಸಿಬ್ಬಂದಿಗಳೇ, ಅಂದರೆ ರಕ್ಷಣೆ ಮಾಡಬೇಕಾದ ಪೊಲೀಸ್ ಸಿಬ್ಬಂದಿಗಳೇ ಇಂಥ ಒಂದು ದಂಧೆಗೆ ಇಳಿದಿರುವಂಥದ್ದು ಬಹಳ ಕಂಡು ಬರ್ತಾ ಇದೆ. ಅದಲ್ಲದೆ ನಮ್ಮ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿ ಅವರಾಗಿರ್ಬೋದು, ಒಬ್ಬಿಬ್ಬರಲ್ಲ, ಎಲ್ಲರೂ ಬಂದು ಹೆದರ್ಸೋರೆ. ಯಾಕಂದರೆ ಅದೇನೋ ಹೇಳ್ತಾರಲ್ಲ, ಪಾಪದ ಪಾಪದವ್ರು ನೋಡಿದರೆ ಏನೋ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಹೆದರ್ಸೋರೆ. ಅಂಥದ್ರಲ್ಲಿ ಈಗ ಮೊನ್ನೆ ತಾನೇ ಸರ್ಕಾರ ಇಂಥ ಬೇಕರಿ ಮತ್ತು ಕಾಂಡಿಮೆಂಟ್ಸು ಹಾಗೂ ಬೀಡಾ ಅಂಗಡಿಯವರಿಗೆ ಮರಣಶಾಸನ ಎನ್ನುವ ರೀತಿಯಲ್ಲಿ ಒಂದು ಕಾಯ್ದೆಯನ್ನು ತರ್ತದೆ. ಕೋಟ್ಪ ಕಾಯ್ದೆ, ತಂಬಾಕು ಉತ್ಪನ್ನಗಳ ಮೇಲೆ ಒಂದು ಕಾಯ್ದೆಯನ್ನು ತಗೊಂಬರ್ತಾರೆ. ಅದಕ್ಕೆ ರಾಷ್ಟ್ರಪತಿಯವರು ಕೂಡ ಸಹಿ ಆಗೋದ್ರಲ್ಲಿ ಇದೆ. ಏನಿದೆ ಅದರಲ್ಲಿ? ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಪ್ರದೇಶದಲ್ಲಿ ಬೀಡಿ ಸಿಗರೇಟ್ಗಳನ್ನು ಸೇಯಬಾರ್ದು ಮತ್ತು ಜರ್ದಗಳನ್ನು ಹಾಕಬಾರ್ದು ಅನ್ನೋದು ಇದೆ. ಆ ಥರ ಹಾಕಿದ್ದೇ ಹೌದಾದರೆ ಇದು ಯಾರು ಬೀಡಿ ಸಿಗರೇಟನ್ನು ಸೇಯ್ತಾರೋ ಅವರಿಗೆ ಒಂದು ಸಾವಿರ ರೂಪಾಯಿ, ಮತ್ತು ಬೀಡಿ ಸಿಗರೇಟ್ಗಳನ್ನು ಯಾರು ಬಿಡಿಯಾಗಿ ಕೊಡ್ತಾರೋ ಅವರಿಗೆ ಒಂದು ಸಾವಿರ ರೂಪಾಯಿ ದಂಡವನ್ನು ಹಾಕಬೇಕು ಅಂತ ಒಂದು ರೂಲ್ಸ್ ಇದೆ. ಇದೇನೋ ಹೇಳ್ತಾರಲ್ಲ, ಇದು ಸರ್ಕಾರ ಯಾವುದೇ ಜನರ ಮೇಲೆ ಕಾಳಜಿ ಇಟ್ಟು ಮಾಡಿದ್ದಲ್ಲ. ಪೊಲೀಸ್ ಇಲಾಖೆಯವರು, ಈ ಸಿಬ್ಬಂದಿಗಳು, ಬಿ ಬಿ ಎಂ ಪಿಯವರು ಸ್ಥಳೀಯ ಆಡಳಿತ ಸಂಸ್ಥೆಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ, ಅಂದರೆ ಅವರಿಗೆ ಲಂಚವಾಗಿ ಪರಿವರ್ತನೆ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಜಾರಿಗೆ ತಂದಂಗೆ ಕಾಣ್ತಾ ಇದೆ. ಇವರ ಆದೇಶ ಬಂದಿದ್ದೇ ತಡ.
ನಾನು ಮುಂದು ತಾನು ಮುಂದು ಅಂತೇಳ್ಬಿಟ್ಟು ಆದೇಶದ ಪ್ರತಿಯನ್ನು ಓದ್ದೆ, ಏನು ಬರೆದಿದೆ, ಹೇಗೆ ನಿವಾರಿಸಬೇಕು ಅನ್ನೋದು ನೋಡ್ದೇನೆ, ಇವನೊಬ್ಬ ಬಡವ ಕಷ್ಟದಲ್ಲಿದ್ದಾನೆ ಅನ್ನೋದು ನೋಡ್ದೇನೆ, ನಾನು ಮುಂದು ತಾನು ಮುಂದು ಅಂತ ಎಲ್ಲ ಇಲಾಖೆಗಳು ಮುಗಿಬಿದ್ದದ್ದು ಇದೇ ಬೇಕ್ರಿ ಮತ್ತು ಕಾಂಡಿಮೆಂಟ್ಸ್ ಮತ್ತು ಬೀಡಾ ಅಂಗಡಿಯವರ ಮೇಲೆ. ಇದರ ಪರಿಣಾಮ ಸಾಲ ಮಾಡಿ ತಂದಿರುವಂಥ ಎಲ್ಲ ವಸ್ತುಗಳನ್ನು ಹೊತ್ತೊಯ್ಯೋದು ಈ ರೌಡಿಗಳು ಮತ್ತು ಕಳ್ಳರ ಥರ. ಮತ್ತು ಹೊತ್ತೊಯ್ದ ನಂತರ ಅದರ ಮೇಲೆ ಒಂದು ಕೇಸ್ ಹಾಕೋದು, ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ದಂಡ ವಿಧಿಸುವಂಥ ಕೆಲಸವನ್ನು ಮಾಡ್ತಾ ಇದೆ ಮತ್ತು ಚಾರ್ಜ್ ಶೀಟ್ ಹಾಕಿ ಅದನ್ನು ಕೋರ್ಟಿಗೆ ಸ ಸಲ್ಲಿಸುವಂಥ ಕೆಲಸ ಕೂಡ ಮಾಡ್ತಾ ಇದೆ. ಹಾಗಾದರೆ ನನ್ನ ಪ್ರಶ್ನೆ ಇಷ್ಟೇ, ನೀವು ಕಾಯ್ದೆಯನ್ನು ತಂದಿದ್ದೀರಿ, ಕಾಯ್ದೆ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದ ಅಧಿಕಾರಿಗಳು ಏನು ಸಾರ್ವಜನಿಕ ಪ್ರದೇಶದಲ್ಲಿ ಬೀಡಿ ಸಿಗರೆಟ್ ಸೇಯಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಸಾರ್ವಜನಿಕ ಪ್ರದೇಶಗಳು ಯಾವ್ದ್ಯಾವ್ದು ಬರ್ತದೆ, ನಿಷೇಧಿತ ಪ್ರದೇಶಗಳು ಯಾವ್ದ್ಯಾವ್ದು ಬರ್ತದೆ ಅನ್ನೋದು ಒಂದು ಕಾಮನ್ ಸೆನ್ಸನ್ನು ಇಲ್ಲದೇನೆ ನೀನು ಎಲ್ಲೇ ಸಿಗರೆಟ್ ಹೊಡಿ ಎಳ್ಕೊ ಹೋಗ್ತಾರೆ ಅಂದರೆ ಒಂದು ಸಿಗರೆಟ್ ಹೊಡೆಯೋ ವ್ಯಕ್ತಿ ತನ್ನ ಮನೆಗೆ ಹೋಗಿ ಹೊಡಿಲಿಕ್ಕಾಗ್ತದಾ? ಮನೆಗೆ ಹೋಗಿ ಒಂದು ಸಿಗರೆಟ್ ಸೇಯಲಿಕ್ಕಾಗಿ ಮನೆಗೆ ಹೋಗೋಕ್ಕಾಗುತ್ತಾ ಈ ಟ್ರಾಫಿಕ್ನಲ್ಲಿ? ಯಾಕೆ ಈ ರೀತಿಯ ಒಂದು ಆರ್ಡರ್ಗಳನ್ನು ನೀವು ಪಾಸ್ ಮಾಡ್ತೀರಾ ಮತ್ತು ಅದನ್ನು ಯಾಕೆ ಪಾಲನೆ ಮಾಡ್ತೀರಾ ಅನ್ನೋದು ಗೊತ್ತಾಗಲ್ಲ. ನೀವು ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡಿಯುವಂಥ ಅಂಥ ಸ ಇವ್ರನ್ನ ಯಾರು ಉತ್ಪತ್ತಿ ಮಾಡ್ತಾರಲ್ಲ, ಉತ್ಪನ್ನಗಳನ್ನು ಮಾಡ್ತಾರಲ್ಲ, ತಂಬಾಕು ಉತ್ಪನ್ನಗಳನ್ನು, ಅವರಿಗೆ ನೀವು ರಾಜಾರೋಷವಾಗಿ ಬಿಡ್ತೀರಿ ಉತ್ಪನ್ನ ಮಾಡಿ ಅಂತೇಳಿ. ಸಾಗಾಟ ಮಾಡೋರಿಗೆ ಕೂಡ ಬ ರಾಜಾರೋಷವಾಗಿ ಬಿಡ್ತೀರಿ. ಇಂಥ ಮಾರಾಟ ಮಾಡೋರು ಅಂದರೆ ಸರ್ಕಾರದ ಅಧಿಕೃತ ಆದಂಥ ಒಂದು ಉತ್ಪನ್ನಗಳಂತ ಹೇಳ್ಬಿಟ್ಟು ತಂದು ಮಾರೋರನ್ನ ನೀವು ಯಾವುದೋ ಗಾಂಜಾ ಮಾರ್ತಾರೆ, ಯಾವುದೋ ದೊಡ್ಡ ಅಫೀಮ್ ಮಾರ್ತಾ ಇದ್ದಾರೆ, ಯಾವುದೋ ಡ್ರಗ್ಸ್ ಮಾರ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರನ್ನ ನೋಡ್ತೀರಲ್ಲ, ನಿಮ್ಮನ್ನು ನೋಡಿದರೆ ಅವ್ರು ಹೆದರ್ಕೊಳ್ಳೋ ರೀತಿಯಲ್ಲಿ ನಡ್ಸ್ಕೊಳ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ನೀವು ಇಲ್ಲಿವರೆಗೆ ಬಹಳಷ್ಟು ಬಹಳಷ್ಟು ಕಿರಿಕಿರಿಯನ್ನು ಕೊಟ್ಟಿದ್ದೀರಿ, ಈಗಂತೂ ಅಧಿಕೃತವಾಗಿ ಕಿರಿಕಿರಿಯನ್ನು ಕೊಡಲಿಕ್ಕೆ ಶುರು ಮಾಡಿದಿರಿ. ಹಾಗಾದರೆ ಈ ಬೀ ಬೀಡ ಅಂಗಡಿ ಮತ್ತು ಬ ಬೇಕರಿ ಮತ್ತು ಕಾಂಡಿಮೆಂಟ್ಸ್ನವರು ಮಾಡಿರುವಂಥ ತಪ್ಪೇನು? ಕಳ್ಳಕಾಕರು ಬಂದು ಒಡೆದು ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನೀವು ಅವ್ರಿಗಿಂತ ಜೋರಾಗಿ ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಯಾಕೆ ಈ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ? ಇದನ್ನು ಬಂದ್ ಮಾಡಿ. ಕೇರಳದಲ್ಲಿ ಇದು ಬಂದಾಗಿದೆ, ಯಾವುದೇ ರೀತಿಯ ಒಂದು ಇದಿಲ್ಲ, ಬಂದಾಗಿದೆ. ದೊಡ್ಡ ದೊಡ್ಡ ಹೀರೋಗಳನ್ನು ದೊಡ್ಡ ದೊಡ್ಡ ಹೀರೋಗಳನ್ನು ಇಡ್ತೀರಿ ನೀವು, ಹೀರೋಗಳನ್ನು ಇಟ್ಟು ಆಟೋ ಜಾಹೀರಾತುಗಳನ್ನು ಕೊಡ್ತೀರಿ. ಆ ಜಾಹೀರಾತನ್ನು ನೋಡಿ ನಮ್ಮಂಥವ್ರು ಮರಳಾಗಿ, ಬಹಳಷ್ಟು ಜನ ಈ ನಾಡಿನ ಜನತೆ ಆ ಜಾಹೀರಾತನ್ನು ನೋಡಿ ಮರಳಾಗಿ ಅದನ್ನು ಅದಕ್ಕೆ ದಾಸರಾಗ್ತಾ ಇದ್ದಾರೆ. ದಾಸರಾದ ನಂತರ ನೀವು ಅದನ್ನು ಸೇಯಬೇಡಿ ಅಂತ ಹೇಳ್ತಾ ಇದ್ದೀರಾ. ಯಾಕೆ ಹಾಗಾದರೆ? ಯಾಕೆ ಅಡ್ವರ್ಟೈಸ್ ಕೂಡ ಕೊಡ್ತಾ ಇದ್ದೀರಾ ಅವರಿಗೆ? ಯಾಕೆ ಅದನ್ನು ಉತ್ಪತ್ತಿ ಮಾಡಕ್ಕೆ ಬಿಡ್ತಾ ಇದ್ದೀರಾ? ಹಾಕಿ ಅವ್ರ ಮೇಲೆ ಫೈನು. ಅದನ್ನು ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಹಾಗೂ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ಇದನ್ನು ವಿರೋಧಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಮತ್ತು ಏನು ಈ ತಂಬಾಕು ಉತ್ಪನ್ನಗಳನ್ನು ಮಾಡುವಂಥವ್ರು, ಸಣ್ಣ ಉದ್ದಿಮೆದಾರರು, ತಳ್ಳುಗಾಡಿ ಅಂಥವರು ಎಲ್ಲರೂ ಕೂಡ ನಾಡಿದ್ದು ಹದಿನೇಳನೇ ತಾರೀಕು, ಇದೇ ತಿಂಗಳ ಹದಿನೇಳನೇ ತಾರೀಕು ಏನು ಅಂಬೇಡ್ಕರ್ ಭವನ, ವಸಂತನಗರದಲ್ಲಿರುವ, ಬೆಂಗಳೂರಿನ ವಸಂತನಗರದಲ್ಲಿರುವಂಥ ಅಂಬೇಡ್ಕರ್ ಭವನದಲ್ಲಿ ಎಲ್ಲರೂ ಸೇರ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಬೇಕರಿ ಕಾಂಡಿಮೆಂಟ್ಸಿನ ಮಾಲೀಕರು, ಕಾರ್ಮಿಕರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವತ್ತಿನ ದಿನ ನಾವು ಇದನ್ನು ಖಂಡಿಸಿ ಸಭೆಯನ್ನು ನಡೆಸ್ತಾ ಇದ್ದೇವೆ. ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುವಂಥ ಒಂದು ಸಭೆಯಲ್ಲಿ ಶಾಸಕರುಗಳಿದ್ದಾರೆ, ಸಚಿವರುಗಳಿದ್ದಾರೆ, ಆಡಳಿತ ಪಕ್ಷದ ನಾಯಕರಿದ್ದಾರೆ, ವಿರೋಧ ಪಕ್ಷದ ನಾಯಕರು ಬರ್ತಾ ಇದ್ದಾರೆ, ಉದ್ಯಮಿಗಳು ಬರ್ತಾ ಇದ್ದಾರೆ ಮತ್ತು ಪತ್ರಕರ್ತರು ಸ್ವತಃ ಅವರೇ ಪತ್ರಕರ್ತರೇ ಬರ್ತಾ ಇದ್ದಾರೆ. ಇದನ್ನು ವಿರೋಧಿಸಿ, ಯಾಕಂದರೆ ಅವ್ರಿಗೆ ಬೇಸರ ಆಗಿದೆ. ಏನಿದ್ರು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವಂಥ ಸರ್ಕಾರದ ನಡೆ ಮತ್ತು ಅಧಿಕಾರಿಗಳ ನಡೆ ಮತ್ತು ತಿಳಿಯದೇ ಈ ರೀತಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳುವಳಿಕೆ ಕೂಡ ಇಲ್ಲ. ಕಾನೂನು ಯಾವ ರೀತಿ ಮಾಡಬೇಕು, ಯಾವುದು ಓಪನ್ ಇರೋ ಪ ಪ್ಯಾಕೆಟ್ನ ಎತ್ಕೋಬೇಕು, ಇವರು ಇದ್ದಿದ್ದೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ, ತುಂಬ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಇದನ್ನು ವಿರೋಧಿಸಿ ನಡೆಯುವಂಥ ಈ ಒಂದು ಸಭೆಗೆ ಇಡೀ ಕರ್ನಾಟಕ ರಾಜ್ಯದಿಂದ ಬರ್ತಾ ಇದ್ದಾರೆ. ಇನ್ನೂ ಗೊತ್ತಿಲ್ಲದಿದ್ದವರು ಈ ಮಾಧ್ಯಮದ ಮುಖಾಂತರ ನಾನು ಪ್ರಾರ್ಥನೆ ಮಾಡೋದು ಒಂದೇ, ಹೋಟೆಲ್ ಸಂಘದಲ್ಲಿ ಸಂಘಟನೆ ಇದೆ, ಕನ್ನಡ ಪರ ಸಂಘಟನೆಯಲ್ಲಿ ಒಂದು ಒಗ್ಗಟ್ಟಿದೆ, ಎಲ್ಲ ರೀತಿಯ ಸಂಘಟನೆಗಳಲ್ಲಿ ಒಗ್ಗಟ್ಟಿದೆ. ಆದರೆ ನಮ್ಮ ಬೇಕ್ರಿ ಮತ್ತು ಕಾಂಡಿಮೆಂಟ್ಸ್, ಬೀಡ ಅಂಗಡಿ ಮತ್ತು ಚಿಲ್ಲರೆ ಅಂಗಡಿಗಳಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ತಾವೆಲ್ಲರೂ ಈಗ ಒಗ್ಗಟ್ಟಾದರೆ ನಮಗೆ ಜೀವನ ಇದೆ. ಇಲ್ಲ ಅಂತ ಹೇಳಿದರೆ ಹೋದರೆ ನಾವು ಪ್ರತಿದಿನ ಅಂದರೆ ನ್ಯಾಯ ನಿಯತ್ತಿನಿಂದ ಉತ್ತಮ ಹಣದಲ್ಲಿ ವ್ಯವಹಾರ ಮಾಡಿದರೂ ಕೂಡ ನಮಗೆ ಬದುಕು ನಡೆಸೋದು ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಹದಿನೇಳನೇ ತಾರೀಕು ನಡೆಯುವ ಖಂಡನ ಸಭೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಅದಲ್ಲದೆ ಆ ಹದಿನೇಳನೇ ತಾರೀಕು ಆ ಸಭೆಯಲ್ಲಿ ಭಾಳ ಮಠಾಧೀಶಗಳು ಕೂಡ ಬರ್ತಾ ಇದ್ದಾರೆ ನಿಮ್ಮ ಪರವಾಗಿ. ಆ ಸಭೆಯಲ್ಲಿ <clears throat> ಎಲ್ಲ ಜಾತಿ, ಧರ್ಮ, ವರ್ಗ ಎಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅದಲ್ಲದೆ ಬರೀ ಇದು ಕರಾವಳಿಗೆ ಮಾತ್ರ ಸೀಮಿತ ಅಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಕರಾವಳಿಗೆ ಮಾತ್ರ ಸೀಮಿತ ಅಂದ್ಕೊಳ್ಳುತ್ತೆ ಅಂತ. ಇದು ಕರಾವಳಿಗೆ ಮಾತ್ರ ಅಲ್ಲ, ಕರ್ನಾಟಕದ ಅಖಂಡ ಕರ್ನಾಟಕದ ಎಲ್ಲ ವರ್ಗದ ಜನರಿಗೂ ಕೂಡ ಇದು ಬರ್ತದೆ. ಅವರ ಸಮಸ್ಯೆಯನ್ನು ಕುರಿತು ನಾವು ನಡೆಸ್ತಿರುವ ಸಭೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಪಾಲ್ಗೊಳ್ಳೋದಲ್ಲದೆ ತಾವು ಮುಂದೆ ಆ ಸಭೆಯಲ್ಲಿ ನಾವು ತಗೊಳ್ಕೊಳ್ಳೋ ನಿರ್ಣಯಕ್ಕೆ ಭದ್ರಾಗಿರಬೇಕು. ಯಾವುದೇ ಕಾರಣಕ್ಕೂ ನಿಮಗೆ ನಿಯ ನಿಯತ್ತಿಂದ ವ್ಯವಹಾರ ಮಾಡಲಿಕ್ಕೆ ನಿಮಗೆ ಬಿಟ್ಟಿಲ್ಲ ಅಂದಿದ್ದೆ ಹೋದರೆ ಎಲ್ಲದನ್ನು ನಾವೇ ಸ್ವತಃ ಬಂದ್ ಮಾಡುವ ಮುಖಾಂತರವಾಗಿ ಸರ್ಕಾರಕ್ಕೆ ನಾವು ತಿರುಗಿ ಬೀಳುವಂಥ ಕೆಲಸವನ್ನು ಮಾಡಬೇಕು. ಸಚ್ ಸರ್ಕಾರಕ್ಕೆ ಮತ್ತು ಕಂಪನಿಗೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತೇನೆ.